ಈಗ ನೋಡ್ರಿ, ನಮ್ಮ ಸಿದ್ರಾಮುಲ್ಲಾ ಖಾನ್ ಸರ್ಕಾರ ಇದೆ. ಆ ಸರ್ಕಾರದಲ್ಲಿ ಇವತ್ತು ದುಡ್ಡಿಲ್ಲ. ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದ್ರು, ಅಷ್ಟನ್ನು ಒಂದೇ ವರ್ಷದಲ್ಲಿ ಇಡೀ ರಾಜ್ಯ ದಿವಾಳಿ ಎದ್ದೋಯ್ತು. ಅಂಗನವಾಡಿ ಮಕ್ಕಳಿಗೆ ಕೊಡ್ತಕ್ಕಂಥ ಪೌಷ್ಟಿಕ ಆಹಾರವನ್ನು ಕೂಡ ಇವತ್ತು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂತ ಕೇಳಿದೆ ನಾನು. ಅದು ಕೂಡ ಬರ್ತಾ ಇಲ್ಲ ಸರಿಯಾಗಿ ಅಂತ. ಗ್ರಾಮ ಪಂಚಾಯತಿ ಸದಸ್ಯರಿಗೆ ಕೊಡ್ತಕ್ಕಂಥ ಮಾಶಾಸನ ಕೂಡ ಬಂದಿರಲಿಲ್ಲ. ಮೊನ್ನೆ ನಮ್ಮ ಎಲ್ಲ BJP ಶಾಸಕರು ಗಲಾಟೆ ಮಾಡಿದ ನಂತರದಲ್ಲಿ 4 ತಿಂಗಳದ್ದು ಬಿಡುಗಡೆ ಮಾಡಿದ್ದಾರೆ, 4 ತಿಂಗಳದ್ದು ಕೊಟ್ಟಿದ್ದಾರೆ.
4 ತಿಂಗಳು ಕೊಟ್ಟಿದ್ದಾರೆ ಸರ್.
ಅದು BJP ನಮ್ಮ ಎಲ್ಲ MLAಗಳು ಹೋಗಿ ಗಲಾಟೆ ಮಾಡಿದ ನಂತರದಲ್ಲಿ. ಇವ್ರ ಹತ್ರ ದುಡ್ಡಿಲ್ಲ. ಕಾರಣ ದುಡ್ಡು ಇಲ್ಲ ಅಂತಲ್ಲ, ಅದೇ BJP ಸರ್ಕಾರ ಇದ್ದಾಗ ದುಡ್ಡಿತ್ತು, ಕಾಂಗ್ರೆಸ್ ಸರ್ಕಾರ ಬಂದಾಗ ದುಡ್ಡಿರುವುದಿಲ್ಲ ಇವರಿಗೆ. ಯಾಕೆ? ದೊಂಬ ಜಾಸ್ತಿ, ಅಲ್ಲಲ್ಲಲ್ಲಿ ಸೋರಿಕೆ ಆಗ್ತಕ್ಕಂಥದ್ದೇ ಜಾಸ್ತಿ. ಜನರಿಗೆ ಮಣ್ಣೆರಚತಕ್ಕಂಥ ಅನೇಕ ಯೋಜನೆಗಳನ್ನು ಮಾಡ್ತಾರೆ, ನಾವು ಅದನ್ನು ಚರ್ಚೆ ಮಾಡ್ತಾ ಕೂತ್ಕೋಬೇಕು, ಆದರೆ ಹಣ ಮಾತ್ರ ಬರುವುದಿಲ್ಲ. ಇದು ರಾಜ್ಯ ಸರ್ಕಾರದ ರೀತಿ. 10 ವರ್ಷದಿಂದ ಮೋದಿ ಸರ್ಕಾರ ಇದೆ, ಅದಕ್ಕೂ ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು. ನಮ್ಮ ದೇಶದಲ್ಲಿ ಅತಿ ಹೆಚ್ಚಿನ ಭಾಗ ಏನೊಂದು 15-20 ವರ್ಷ ಬಿಟ್ಟರೆ ಬಹುತೇಕ ಅವಧಿಯಲ್ಲಿ ಕಾಂಗ್ರೆಸ್ಸೇ ನಮ್ಮ ದೇಶವನ್ನು ಲೀಡ್ ಮಾಡ್ತಾ ಇತ್ತು, ಸರ್ಕಾರ ಅವ್ರದ್ದೇ ಇತ್ತು. ಅವ್ರಿಗೆ ಆಗದೆ ಇರೋ ಕೆಲಸ ಮೋದಿಯವರು ಹೆಂಗೆ ಮಾಡಿದ್ರು? ದುಡ್ಡು ಎಲ್ಲಿಂದ ಬಂತು ಹಾಗಿದ್ರೆ? ಕಳೆದ ಅವಧಿಯಲ್ಲಿ ಇಲ್ಲಿ BJP ಸರ್ಕಾರ ಇತ್ತು, ನಮ್ಮ MLA ಅವರನ್ನೇ ಸಾಕಷ್ಟು ಕೆಲಸ ಮಾಡಿದ್ದಾರೆ ಬೇರೆ ಬೇರೆ ಕಡೆಗಳಲ್ಲಿ. ಅಲ್ಲಿ ಹೋಗ್ಲಿ, ಶಿರ್ಸಿಗೂ ಕೂಡ, ಶಿರಸಿ ಮತ್ತು ಮಂಜುಗುಣಿ, ಸಿದ್ದಾಪುರ ಈ ಕಡೆ ಭಾಗದಲ್ಲೂ ಕೂಡ ಇಲ್ಲಿಯ ಶಾಸಕರೇ ಕೆಲಸ ತಗೊಂಡೋಗಿದ್ದಾರೆ. ನಾನು ಹೇಳಿದೆ, ಮಂಜುಗುಣಿಯಲ್ಲಿ ರಥಬೀದಿ ಮಾಡಿಸ್ಬೇಕು, ಯಾಣಕ್ಕೆ ಮೇಲ್ಗಡೆಯಿಂದ ಬರಲಿಕ್ಕೆ ರಸ್ತೆ ಆಗಬೇಕು, ಅದನ್ನ ಅಲ್ಲಿ ಹೇಳಿ ಪ್ರಯೋಜನ ಇಲ್ಲ ಅಂತ ಅಂದೆ. ತಕ್ಷಣದಲ್ಲಿ ಇದೇ ನಮ್ಮ ಕಾರವಾರದ MLA ಅವರೇ ಹೋಗಿ ಮಾಡಿಸ್ಕೊಂಬಂದ್ಯಾರು ಅದನ್ನು. BJP ಸರ್ಕಾರ ಇದ್ದಾಗ ನಮ್ಮ MLAಗಳಿಗೆ ಅಷ್ಟು ಹಣ ಕೊಡ್ತಾ ಇದ್ರು. ಇವತ್ತು MLA fund ಖಂಡಿತವಾಗಿ ಇಲ್ಲ. ಕುಡಿಲಿಕ್ಕೆ ನೀರಿಗೂ ದುಡ್ಡು ಕೊಡ್ಲಿಕ್ಕೆ ಇವತ್ತು ಹಣ ಇಲ್ಲ, ಮೇಂಟೆನೆನ್ಸಿಗೂ ಕೂಡ ಇವತ್ತು ಅವ್ರ ಹತ್ರ ಹಣ ಇಲ್ಲ. ಒಂದು ವರ್ಷ ಆಗಲಿಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ಸರ್ಕಾರಿ ನೌಕರರಿಗೆ ಪಗಾರ ಕೊಡ್ಲಿಕ್ಕೂ ಕೂಡ ಅವರಿಗೆ ತುಟ್ಟಿ ಆಗಿದೆ, ಅವರಿಗೂ ಕೂಡ ಕೊಡ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. 10 ವರ್ಷದಿಂದ ಕೇಂದ್ರ ಸರ್ಕಾರ ನಮ್ದಿತ್ತು, ಅನೇಕ ಯೋಜನೆಗಳನ್ನು ಕೊಟ್ಟರು. ಆದರೂ ದಿವಸದಿಂದ ದಿವಸಕ್ಕೆ ದೇಶ ಸುಭದ್ರ ಆಗ್ತಾ ಇತ್ತು, ದೇಶ ಗಟ್ಟಿ ಆಗ್ತಾ ಇತ್ತು, ಎಲ್ಲಿಯೂ ಕೂಡ ಸರ್ಕಾರ ಅಲುಗಾಡಲಿಲ್ಲ. ಇವರು ಕೊಟ್ಟಿರೋ 10 ಪಟ್ಟು ಗ್ಯಾರಂಟಿ ಕೇಂದ್ರ ಸರ್ಕಾರ ಕೊಟ್ಟಿದೆ, ಯೋಜನೆಯನ್ನು ಮಾಡಿದೆ. ಆದ್ರೆ ಇವ್ರ ಥರ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಎಲ್ಲೂ ಹೇಳಿಲ್ಲ ಮೋದಿಯವರು. ಜನರಿಗೆ ಹೋಗಿ ತಲುಪಿದೆ ಬಿಟ್ಟರೆ ಆ ಯೋಜನೆಗಳು ಇವ್ರ ಥರ ಸುಮ್ಮನೆ ಡಂಬಾಚಾರದ ಘೋಷಣೆಯನ್ನ ಮೋದಿಯವರು ಮಾಡೇ ಇಲ್ಲ.
ಫಲಾನುಭವಿಗಳೇ ಹೇಳ್ತಾರೆ ಇವತ್ತು ಇದು ಮೋದಿಯವರು ಕೊಟ್ಟಿದ್ದು ಅಂತ. ಚುನಾವಣೆಯಿಂದ ಚುನಾವಣೆಗೆ ನಮ್ಮ ಸಂಪರ್ಕ ಏನಿದೆ, ಸಾರ್ವಜನಿಕ ಸಂಪರ್ಕ, ಕಮ್ಯುನಿಕೇಶನ್, ಇದು ತುಂಬ ವ್ಯತ್ಯಾಸ ಆಗಿದೆ. 96ಅಲ್ಲಿ, 96ನೇ ಇಸ್ವಿಯಲ್ಲಿ ನಾವು ಗೆದ್ದಾಗ, ನಾವು ಗೆಲ್ಲಬೇಕಾದ್ರೆ ಮನೆ ಊರುಗಳಿಗೆ ಹೋಗಬೇಕಿತ್ತು, ಪತ್ರಿಕೆಯಲ್ಲೇ ಬರಬೇಕಿತ್ತು, ಅದು ಜಿಲ್ಲೆಯ ಪ್ರತಿಷ್ಠಿತ ಪತ್ರಿಕೆಯಲ್ಲೇ ಬರಬೇಕಿತ್ತು. ಇಲ್ಲ ಅಂತಂದ್ರೆ ನೋಡ್ತಿರ್ಲಿಲ್ಲ. ಅವತ್ತು ಮೊಬೈಲ್ ಇರಲಿಲ್ಲ, ಯಾರಿಗೂ ಎಲ್ಲ ಮಾಹಿತಿಗಳು ಬರ್ತಿರ್ಲಿಲ್ಲ. ಕಳೆದ 2-3 ಚುನಾವಣೆಗಳ ತನಕನೂ ಜನರಿಗೆ ಅದಷ್ಟೆಲ್ಲ ವಿಷಯ ಗೊತ್ತಾಗ್ತಿರ್ಲಿಲ್ಲ. ಆದರೆ ಈ ಬಾರಿ ಮಾತ್ರ ಹಾಗಲ್ಲ. ನಾನು ಹಿಂದಿನ ಸಭೆಯಲ್ಲಿ ಮಾತಾಡಿ ಇಲ್ಲಿ ಬರೋಕ್ಕಿಂತ ಮುಂಚೆನೆ ನಿಮ್ಮ ನಿಮ್ಮ ಮೊಬೈಲ್ದಲ್ಲಿ ಅದೆಲ್ಲ ಬಂದ್ಬಿಟ್ಟಿರುತ್ತೆ. ಅಷ್ಟು ಫಾಸ್ಟ್ ಇವತ್ತು. ಇದು ಹೆಂಗೆ ಬಂತು? ಇಷ್ಟು ಫಾಸ್ಟ್ ನೆಟ್ವರ್ಕ್, ಇಷ್ಟು ಫಾಸ್ಟ್ ಕಮ್ಯುನಿಕೇಶನ್, ಇದು ಹೇಗೆ ಬಂತು? ಮೋದಿ ಸರ್ಕಾರ. ಕೇವಲ 10 ವರ್ಷದಲ್ಲಿ ಇಷ್ಟೊಂದು ದೊಡ್ಡ ಬದಲಾವಣೆ ದೇಶದಲ್ಲಿ ಆಗ್ತಾ ಇದೆ. ಇದಕ್ಕೆ ಕಾರಣ ಮೋದಿ ಸರ್ಕಾರ. ಇದನ್ನು ಹೇಳ್ಬೇಕು ನಾವು, ಇದಕ್ಕೆ ಹೇಳಬೇಕು.
ಖಂಡಿತ ಗೇಮು.